Hi, welcome back to my YouTube channel. So ನಾನಿವತ್ತು ಉಲ್ಲೇನಹಳ್ಳಿಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮೂರಿಗೆ ಬಂದಿದ್ದೀನಿ. ಇವತ್ತು ಊರಲ್ಲಿ ಪಕ್ಷ ಇತ್ತು ಅಮ್ಮನ ಮನೇಲಿ. ಸೊ ಅದಕ್ಕೆ ಹೊರಟ್ಬಿಟ್ಟು ಇವಾಗ ಬಂದ್ವಿ. ಆಗಲೇ ಟೈಮು ಒಂದು ಎರಡು ಗಂಟೆ ಆಗಿರ್ಬೋದು ಅಂದ್ಕೊಂಡಿದ್ದೀನಿ. ಬೆಂಕಿ ಬಂದು ಬಿಟ್ಬಿಟ್ಟು ಹೋದ. ನಮ್ಮ ಅತ್ತೆ ಮತ್ಕಡ್ತಲೂ ಪಾತ್ರೆ ತೊಳಿತಿತ್ತು, ಇಲ್ಲೂ ಪಾತ್ರೆ ತೊಳಿತೈತಿ ನೋಡಿ. ಪಾತ್ರೆ ತೊಳಿ, ಪಾತ್ರೆ ತೊಳಿ. ಆ್ಯಂಡ್ ಇಲ್ಲಿ ಗಾನವ್. ಇವತ್ತು ಯಾವ ವಾರ ಅಂದರೆ ಬುಧವಾರ. ಎಲ್ಲಿಗೆ ಅಪ್ಪಾಜಿ ಕರ್ಕೊಂಡೋಗಪ್ಪಾಜಿ, ಕರ್ಕೊಂಡೋಗ್ಬಿಟ್ಟು ಬರೋ. ಬರೀ ಚಿಕ್ಕಮ್ಮ ಗುಡಿ ಅಷ್ಟೇ, ಮುಂದಕ್ಕೆಲ್ಲ ಹೋಗಂಗಿಲ್ಲ, ಬರಲ್ಲ ನಾನು. ಇವಾಗ ಮುದ್ದೆ ಕಟ್ತವ್ರೆ ನೋಡಿ. ನಮ್ಮ ದೊಡ್ಡಮ್ಮ ಮುದ್ದೆ ತಿರುತೈತೆ, ನಮ್ಮ ಅತ್ತೆ ನಮ್ಮ ಅಕ್ಕಯ್ಯ ಕಟ್ತಾವ್ರೆ. ಚೆರಿ ತೋರ್ಸೋಣ. ಚೆರಿ ಅಲ್ಲಿ ಮಲ್ಕೊಂಡವನಿ, ಮಲ್ಕವನಿ, ಸುಮ್ಮನಿರೋ ಬಾ. ಕಂದ ಮಾಯ್ ಮಾಡು. ಇವರು ಆರಾಮಾಗಿ ಕುತ್ಕೊಂಡು ಫೋನ್ ನೋಡ್ತಾವ್ರೆ.
ನಾನು ಕುಟ್ಕೋತೀನಿ ಬ್ಯಾಗಿನ.
ಮಳೆ ಬರೋ ಥರ ಆಗೈತೆ, ಬರ್ತಾ ಇಲ್ಲ. ಇನ್ನೇನು ಬರ್ಬೋದು ಅಂದ್ಕೊಂಡಿದ್ದೀನಿ. ಇಲ್ಲಿ ಬಂದರೆ ನಂದೇನು ಕೆಲಸ ಇಲ್ಲ, ಎಲ್ಲ ಅವರೇ ಮಾಡಿರ್ತಾರೆ. ಊಟ ಮಾಡ್ಕೊಂಡು ಹೋಗೋದಷ್ಟೆ. ಮಳೆ ಹನಿತಾ ಐತೆ ಲೈಟಾಗಿ, ಬಟ್ ಕ್ಯಾಮ್ರಾ ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ಲೈಟಾಗಿ ಹನಿತೈತೆ. ಸೊ ಅಡುಗೆ ಎಲ್ಲ ನಮ್ಮ ಅಮ್ಮನೇ ಮಾಡಿಟ್ಟಿದ್ದಾರೆ. ಇನ್ನೇನು ಪೂಜೆ ಮಾಡಿ ಊಟ ಮಾಡೋದು. ವಾವ್, ಮಳೆ ಬತ್ತೈತೆ, ಮಳೆ ಜೋರೈತೆ, ಮಳೆ ಜೋರೈತೆ. ಇದನ್ನು ಬೇರೆ ಕಡೆ ಕಟ್ಟಬೇಕಿತ್ತು. ಮಳೆ ಬತ್ತೈತಲ್ಲ, ನಂಗೆ ಬಿಚ್ಕೊಳಕ್ ಬರಕ್ಕಲ್ಲ.
ಇಲ್ಲೇ
ಕಿವುದ್ ಗಿವುದತ್ತಂತ ಭಯ ಐತೈತೆ. ಬ್ರೋ
ನಾನು ಇವ್ರು ಫೋನ್ ಬಿಟ್ಟು ಹೋಗ್ಯಾರ, ಇಬ್ರು ಕಾಣತ್ತಾರ. ಫೋನ್ ಎರಡು ಸರಿ ಬರ್ತೈತೆ, ಯಾರ ನೋಡೋಣ.
ಬಂದೆ ನಡಿಯವ. ಚಿಚ್ಚಿ ಚಿಚ್ಚಿ ಸಾಂಬಾರ್ ರೆಡಿ ಆಗೈತೆ. ಗೊಜ್ಜು ಅನ್ಸುತ್ತೆ ಇದು. ಇದು ರೈಸ್, ಅದರಲ್ಲಿ ಏನು ಮಟನ್ ಸಾಂಬಾರ್. ಮಳೆ ನೋಡಿ, ಫೈನಲಿ ನಾನು ಇದನ್ನ ಕಟ್ಟಾಕಿದ್ದೀನಿ.
ಆಮೇಲೆ ಅವ್ರು ಫೋನ್ ಎತ್ತಿದ್ರೆ ಬೈತಾರೆ.
ಗುದ್ದುತ್ತೇನೋ ಒಳಗೆ ಹೋಗೋಣ ಅಂದರೆ ಯಪ್ಪ
ಅವ್ನು ಫೋನ್ ನಾನು
ಈಗ ಹೆಂಗ್ ಹೋಗೋದು ಆ ಕಡೆಗೆ? ಹೊಗೆ ಬೇರೆ ಇದೆ, ಗುದ್ದುತ್ತಂತೆ, ಹಿಂದಕ್ಕೆ ಹೋಗೋ ಯವ್ವ. ಆ ಕಡೆ ಸೈತೀನಿ ಗುದ್ದಿರೋ ಮೇಲೆ ಅಷ್ಟೇ ಕತೆ, ಓಡೋಗ್ಬಿಡೋಣ. ಬಂದು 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 ಬಂದೆ ಯಪ್ಪ.
ಮೂರು ಸರಿ
ಇವಾಗ ಎಡೆಗ್ತಾ ಇದ್ದೀವಿ. ಟೈಮ್ ಅಲ್ಲೇ ಐದೂವರೆ. ಇವಾಗ ಎಡೆ ಹಾಕಿ ಪೂಜೆ ಮಾಡ್ತಾ ಇದ್ದಾರೆ.
ಯಾರವ? ಅಯ್ಯೋ, ಒಂದ್ ಬಾರ ನನ್ನ ಮಗಳು ಯಾರು ಹತ್ರ ಕರ್ಕೋತೀನಿ ಬೈ, ಗಾಳಿ ಕರ್ಕೋತೀನಿ.
ನಾವು ಕುತ್ಕೊಂಡು ನೋಡ್ತಾ ಇದ್ದೀನಿ.
ಯಾರು ಗೇರ್ಯಾರು?
ಅವನೇ ಗೀರ್ಕಂಡ ಅದೇ.
ಎಲ್ಲಿ ನೋಡ್ಕೊಂಬ ಬೆಟ್ಟದಾಗೆ.
ಚೆರಿ ನೋಡಿ, ಚೆರಿ
ಅದಕ್ಕೆ ಹಣ ಮಾಡ್ಕೊಂಡು ಹಣ ಮಾಡ್ಕೊಂಡ್ರೆ ಎಲ್ಲರೂ ಸಿಕ್ಕಿರ ನಾನು ಸಿಕ್ಕ.
ಚೆರಿಲಿ ಚೆರಿ ಚೆರಿ ಎಡೆ ಹಾಕ್ತಾವನೆ ಫ್ರೆಂಡ್ಸ್.
ಲೇ ತಕ್ಲ ಮಾಡ್ಬಿಡು ಎಲ್ಲ. ಒಂದು ಕೂದ್ಬಿಟ್ಟು ತಕ್ಲ ಮಾಡಬಾರ್ದು, ಕೂದ್ಬಿಟ್ಟು ಮಾಡಬಾರ್ದು.
ಕಿಪ್ಪಿ ಕೀರ್ತಿಯವ್ರ ಜನರೇ ಜನರೇ ಅಂತಲ್ಲ,
ಹಾಂ
ಅಣ್ಣ
ಆ ಥರ ಹೇಳಿ ನೀನು.
ಹಾಯ್ ಜನರೇ, ನೋಡಿ ಜನರೇ, ನಾವು ಅಲ್ಲಿ ಎಡೆ ಹಾಕ್ತಾ ಇದೀವಿ ಜನರೇ.
ಏನಕ್ಕೂ ಚಾಕಿಲ್ಲೇ ಕೊಟ್ನಲ್ಲ.
ಒಂಚೂರು ನೋಡ್ಕೊ ಶಿವರು.
ಕುಯ್ಕೆ.
ಊಟ ಬಿಸಿ ಮಾಡಕ್ ಸೌದಿಲ್ಲ ಅದಕ್ಕೆ.
ಬೇಡ ಬಿಡು, ಹಂಗ ಉಂಟಾಗ ತಣ್ಣಗಿರೋದು ಮೆಕ್ಕಿ ಅಂದ್ರದ್ನೆ.
ಅದು ಅಲ್ಲಿ ಸಾಗಿನ ಕಿತ್ಕೊಡಿ, ಅವೆಲ್ಲನೂ ಸರಿ ಮಾಡ್ತೀನಿ ಅಂದರೆ.
ಎಲ್ಲವ?
ಹ್ಞೂ.
ಕಾಯ್ತಾ ಕಾಯಿನ ಹೊಡೆದಲ್ಲ ಈಗ ಸರ.
ನೋಡಿ ಪೂಜಾರು ಕಾಯಿ ಹೊಡೆದಂಗೆ ಪೂಜೆ ಮಾಡೋರು.
ಅದೇ ಕಾಯಿ ಇಲ್ಲ. ಎಲ್ಲಿ ಕಾಯಿ?
ಏ ಅಲ್ಲಿ ಯಾವ ಇಲ್ವನ?
ಎಲ್ಲವೇ?
ಏ ಐತೆ, ಸುಮ್ ಕೂತ್ಕೋ.
ಅವರು ಸಾರಿ ನೀರು ಹೊಡ್ಕೊಂಡ ಕಚ್ಚಿಕೊ
ನನ್ನ ಮಗ ಬೇರೆ ಅಳ್ತೈತೆ. ದೇವ್ರಿಗೆ ಬಂದಾತು.
ಹ್ಞೂ
ಅಂದ್ಬಿಡು ಒಂದೇ ಸರಿ ನೇನು.
ಹ್ಞೂ ಯಾರು ನಮ್ಮ ಮನೇಲಿ ಅಂತ ತಿಳ್ಕೊಳ.
ಆಚೆ ಕಡೆಗೆ ಹೋಗಿ ಬರೋಕವ.
ಹೋಯ್ತೀನಿ. ಏನ್ ತಾಳ್ಮೆನೇ ಇಲ್ವಾ ಮನುಷ್ಯನ್ ಪೂಜೆ ಮಾಡೋಕ್ಕೂ ನೆಮ್ಮದಿ ಕೊಡೋದು.
ಏನು ಮಾಡ್ತಾಳಕ್ಕೆ ಪೂಜೆ ಮಾಡ್ತಿಲ್ಲ ಅವಳು.
ಬತ್ತೈತಾ?
ಹ್ಮ್
ಯಾರ ಕಡೆ ಇಲ್ಲ ಕಣ. ಪೂಜೆ ಮಾಡ್ತಾ ಪೂಜೆ ಮಾಡಿ ಸಾರು ಬಿಸಿ ಇಟ್ಟು ಸಾರು ತಡಗಾಗುತ್ತೆ ಅಲ್ಲಿ ಬಿಸಿ ಬಿಸಿ ಎಂದೆ.
ಇನ್ನೇನು ಮಾಡ್ತಾರೆ? ಸುಂಕುಲಾಗೆ ವಾತಾವರಣ ಪೂಜೆ ಮಾಡುವ ಕೂಡ್ಲು ಒಂದು ಅದು ಬಟ್ಲನ್ ಕೊಡೋಕೆ ಎಳ್ಳಿ ಬಿಟ್ಕೊಳ್ಳಿ.
ಕೊಡು, ಅವನ್ ಕೊಡು ಫಸ್ಟ್. ಪ್ರೀತಿಯ
ಕುಡ್ಲಿ ಕೊಡಲಿ.
ಹಾಂ.
ಕುಡ್ಲಿ.
ಇಲ್ಲ ಕಾಯಿ.
ಕೊಳತೆ.
ಏ ರೂಮೊಳಗ ಅವ ನೋಡವ, ರೂಮ್ ಒಳಗೆ.
ಏ ಇಲ್ಲಿ ಇಲ್ಲಿ ಅಲ್ಲೇ
ಹುಡುಕಿ ಹುಡುಕಿ ಸಾಯ್ ಸೋತ್ ಹೋಗ್ಬೇಕಾತೈತಿ.
ರೂಮ್ ಒಳಗಲ್ಲ ಬಿಕ್ಕು ಶೆಂದಿದಾವೆ.
ಅಣ್ಬಟ್ಟು ಎಲ್ಲೂ ಹಂಚಿದಮ್ಮ? ನಮ್ಮ ಅಮ್ಮನ ಅಣ್ಬಟ್ಟು ನೋಡಿ ಫ್ರೆಂಡ್ಸ್, ವಾವ್ ಸೂಪರ್.
ತೆರ ಕಾಯಿ ಹೊಡಿತೇವೆ ಸ್ವಲ್ಪ ನೀನು.
ಇದು ನಮ್ಮ ದೊಡ್ಡಮ್ಮಂದು new hair style. How is this?
Photo ಕೊಡು. ಅದು ಸಣ್ಣ ಪುಟ್ಟಿಗೆಲ್ಲ ಎಲ್ಲಿ ಸತಿ ನಿಧಾನ.
ಪೂಜೆ ಎಲ್ಲ ಆದ್ಮೇಲೆ ಕಾಯಿ ಹೊಡಿತಾವ್ರಿ. ನಾನು ಬಿಟ್ರು ನನ್ನ ಮಗ ಕಣಿ ಅವನ ಬಿಟ್ರು ನನ್ನ ಮಗ ಬಿತ್ರಿ. ನಮ್ಮ ಸೋಫಾದವು ಕುಶನ್ ಮಾತ್ರ ಚೆನ್ನಾಗವೆ.
ನಾವು
ಇವು
ಹ್ಞೂ ಪೂಜೆ ಮಾಡು.
ಹ್ಞೂ
ನಾನೇ ತಂದವಲ್ಲ ಚನ್ನಪಟ್ಟಣದಲ್ಲಿ, ಚೆನ್ನಾಗಿ ಹೊಳಿತವೆ.
ಹ್ಞೂ
ಹಾಂ ಬರ್ರಿ. ಹ್ಞೂ ಬರ್ರಿ ಬರ್ರಿ. ಹ್ಞೂ ಪೂಜೆ ಮಾಡಪ್ಪ ಮನೆ.
ಎಂಟು ಸಾವಿರ ಅಲ್ವಾ ಅವಕ್ಕೆ?
ನನ್ನ ಟಾಪು ಮಸಿ ಮಸಿ ಆದಂಗೆ ಆಗೈತಲ್ಲ.
ದೊಡ್ಡಪ್ಪ
ಪೂಜೆ ಮಾಡಕ್ಕೆ ಹೋಗೋ ನೀನು, ದೇವ್ರ ಪೂಜೆ ಮಾಡಕ್ಕೆ ಹೋಗಮ್ಮ.
ತಪ್ಪಿದ್ದು ತಾಗಿದ್ದು ಎಲ್ಲ ನಿಮ್ಮದೆಯಿಂದ ಬಿಡಪ್ಪ.
ಹ್ಞೂ ಅದು ನಿಮ್ಗೇನಾರ ಹಂಗೆ ಕಾಣುತ್ತೆ.
ಏನೇ ತಪ್ಪಿತ್ತಾಗಲಿ ಎಲ್ಲ ಮಾಡ್ಕೊಂಡಿದ್ದೀರಪ್ಪ, ಎಲ್ಲ ಹಚ್ಕೊಟ್ಟಿದ್ದೀರ. ಅಲ್ಲೈತೆ.
ಆ ಕುಂಡ್ಲಿ ತರ ಕೊಡಿಲ್ಲ, ಕುಂಡ್ಲಿ ಮಾಡಿದ್ನಲ್ಲ ಎತ್ತಾಗಸ್ರಿ
ಲಾ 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 ಲಾ.
ಒಳಗಿಟ್ಟು ಬಂದಪ್ಪ.
ತಮ್ಮ.
ಚಾಕಿಲ್ವ ಅಲ್ಲಿ?
ಹಂಗ ಗಂಡ ಕಡಿಲ ಸಿಹಿ ಐತಲ್ಲ.
ಅದು ಸಿಯಕ್ಕಾಗಲ್ಲ.
ಬಿಡು, ಬೇಡ ಕುಂಡ್ಲು. ಓಯ್ ಏನು ಮಗಳು.
ದೀಪ ಒಂಚೂರು.
ಈಗ ತಾನೇ ಆಗಮಿಸಿದಂತಹ ಶರತ್ ರವರಿಗೆ ಅಭಿನಂದನೆಗಳು.
ಸುಳ್ಳು.
ಹಾಗೂ ಉಲ್ಟಾ ತಿರ್ಸ್ಕೊಳ್ಳಿ ಕ್ಯಾಮ್ರಾ. ನಂದಿನಿ ಅವರು ವಿಡಿಯೋಗ್ರಾಫರ್ ಆಗಿದ್ದಾರೆ. ಅವ ಪಾಪ ಬಂದ.
ನಾನು ಇಲ್ಲಿ ಉಲ್ಲನಲ್ಲಿ ಬಂದೆ.
ಫ್ರೆಂಡ್ಸ್, ಇವಾಗ ಊಟಕ್ಕೆ ಕೊಡ್ತಾ ಇದ್ದೀವಿ. ನಂದಿನಿ ಮತ್ತೆ ಶರತ್ ಅಣ್ಣ ಬಂದರು. ಸಾರಿ, ಊಟ ಕೊಟ್ಟಿದ್ದೀನಿ.
ಸಾರು ಉಪ್ಪು ಐತಲ್ಲ?
ಇನ್ನೊಂಚೂರು ಉಪ್ಪತ್ಬೇಕು, ಚೆನ್ನಾಗಿ ಒಂದ್ ಸ್ವಲ್ಪ ಬೇಯ್ಬೇಕು.
ಹತ್ಬೇಕಾ?
ಫ್ರೆಂಡ್ಸು, ನಮ್ಮ ಮನೇಲಿ ಗಡಿಯಾರ ತೋರ್ಸೋಣಂದ್ರೆ ಟೈಮ್ ಬೇರೆ ನಿಂತೋಯ್ತೆ. ಟೈಮು ಒಂದ ಟೈಮ್ ಎಷ್ಟದೆ?
ಮತ್ತೆ ಗಡಿಯಾರಕ್ಕೆ ಇಪ್ಪತ್ನಾಲ್ಕು ಲಕ್ಷ ಎಲ್ಲ ಮಗ.
ನನ್ಗೆ ಗೊತ್ತಿಲ್ಲ, ನಾನು ನೋಡ್ಲ.
ಹತ್ತು ಆರು, ಹತ್ತು ಆರು.
ನಿನ್ ಕೈ ಮುಟ್ಕೊಂಡಾಕಪ್ಪ.
ಹತ್ತು ಆರಾಗಿದೆ ಟೈಮು. ಈಗ ಬಂದವ್ರೆ.
ಹ್ಮ್ ನೋಡ್, ಸೊಸೆ ಸೊಸೆ ಅಂತ ಹೇಳ ನಾವು ಅವ್ರಿಗೆ ಮನೆ ಸೊಸೆ ಅಂತ ಹೇಳು.
ಈಗ ಬಂದು ನಮ್ಮ ಅಮ್ಮನ ಸೊಸೆ. ಹಾಂ,
ಏನ್ ಅಂಡರ್ ಎಸ್ಟಿಮೇಟ್ ಮಾಡ್ತಿದ್ದೀರಾ?
ಯೂಟ್ಯೂಬಲ್ಲಿ ಹಾಕು, ಈ ಸೊಸೆ ಈಗ ಬಂದಲ್ಲಿ ಗುಂಡಾಕೆ ಅಂತ.
ನಮ್ಮ ಅಮ್ಮನ ಸೊಸೆ ಬಂದು ಇವಾಗ ಪೂಜೆ ಮಾಡ್ತಾವ್ರೆ. ಅವನು ನಮ್ಮ ಅಮ್ಮನ ಮಗ.
ಯೂಟ್ಯೂಬಲ್ಲಿ ಹೇಳ್ತಾ ಇದೀವಿ, ಯೂಟ್ಯೂಬಲ್ಲಿ ಹೇಳ್ತಾ ಇದೀವಿ, ಸೊಸೆ ಇವತ್ತು ಬಂದಲ್ಲ ವಿಡಿಯೋ ಮಾಡ್ತಾಳು.
ಏ ಅಮ್ಮನ್ ಮಗ ಅಂತಿರಲ್ಲ, ಅಮ್ಮನ್ ಮಗ ಅನ್ಕೊಂಡಿದ್ದೀರಿ.
ಅಂಡ್ ಈಗ ತಾನೇ ಆಗಮಿಸಿದ್ದಾರೆ ನಮ್ಮ ಅತ್ತೆ.
ಆಮೇಲೆ ಪ್ರೀತ್ ನಾವು ನನ್ನ ರೀಲ್ಸ್ ನೋಡಿ ನೀವು.
ನಮ್ಮ ಅತ್ತೆ ಈಗ ಬಂದಳೆ ಅಂತ.
ಇವರು ನಮ್ಮ ಅತ್ತೆ, ಅವ್ರಿಗೆ ಗೊತ್ತಲ್ಲ, ನಮ್ಮ ದೊಡ್ಡಮ್ಮ.
ಅಯ್ಯೋ, ಹಬ್ಬಕ್ ಬರೋದಾದ್ರೆ ನೋಡ್ತೀನಿ ಅಲ್ಲಮ್ಮ.
ಇದು ನಮ್ಮ ಅತ್ತೆ.
ಹ್ಮ್, ಅಲ್ಲ ರೀಲ್ಸ್ ಪ್ರೀತ ನನ್ನ ಅತ್ತೆ ಸೊಸೆ ಬ್ಲಾಗ್ ಅಂತ ಮಾಡಿದೀವಿ.
ಒಳಗಡೆ ಇಬ್ಬರಿದ್ದಾರೆ. ಮನೆ ತುಂಬ ಜನ.
ರೀಲ್ಸ್ ನೋಡಿ ಪ್ರೀತಿ ಇದ್ರಲ್ಲಿ ನಾವು ಇದು ಮಾಡ್ಕೊಂಡು.
ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಆಡ್ತಾರ ಅಂತ
ನೀನು ಸಣ್ಣ ಐತಿದಂತ ಹುಡುಗನ್ ಸಣ್ಣ ಮಾಡಿದ್, ನೀನು ಹಂಗೆ ಇದೀಯ.
ಹ್ಮ್ ಹಣ್ಣು ಚೆನ್ನಾಯ್ತಾ?
ಅಂಡ್ ಇನ್ನಿಬ್ರು ಕಪಲ್ಸ್ ಕೂತಿದ್ದಾರೆ. ಏನು ಗೊತ್ತಾ, ಇವರು ನಮ್ಮ ಅತ್ತೆ ಇದ್ದಾರಲ್ಲ, ಇವರು ಅವ್ರಿದಾರ ಅಲ್ಲಿ ಕೂತಿದ್ರಲ್ವ, ಅವರ ಮಗ ಇವನು ಶಶಿ ಅಂತ. ಅದಾದ್ಮೇಲೆ ಇವರು ಅವ್ರ ಮಿಸ್ಸಸ್
ಏ ಬ್ಯಾಡ.
ಶಿಲ್ಪ, ಅವರಿಬ್ರು ಗಂಡ ಹೆಂಡ್ತಿ. ಅಂಡ್ ಇದು ಬಂದು it's me Naina. ಇದು ನೋಡಿ ಚರಿ. ನಮ್ದು ಊಟ ಎಲ್ಲ ಆಯ್ತು. ವೆಂಕಿ ವೆಂಕಿ ಫ್ರೆಂಡ್ಸ್ ಇವಾಗ ಬಂದವ್ರೆ. ಸೊ ಅವ್ರಿಗೆ ಊಟ ಕೊಟ್ಟು ಪಾಚಿ ಮಾಡೋದು, ಅಲ್ಲ ಚಂದ್ರಪಟ್ಟಣಕ್ಕೆ ಹೋಗೋದು.
ಕೊಟ್ಟಿದೀವಂತ ಏನು ಹುಡ್ಕೊಂಡಿಲ್ಲ.
ಎಸ್ ಗೈಸ್, ನಾನು ಮತ್ತೆ ವಿಡಿಯೋನ ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆನ್ನೆ ಊರಿಂದ ಬಂದ್ವಿ ರಿಟರ್ನ್, ಒಂದು ಗಂಟೆ ಆಗಿತ್ತು ಮನೆಗೆ ಬರೋ ಅಷ್ಟರಲ್ಲಿ. ಸೊ ಬಂದು ಮಲ್ಕೊಂಡು ಬೆಳಗ್ಗೆಯಿಂದ
ಒಂದು ಗಂಟೆ ಬರ ಕೊಡೆ.
ತಿಂಡಿ ಮಾಡ್ಕೊಂಡು ತಿಂದು ಮತ್ತೆ ಮಲಗಿದ್ವಿ. ಸೊ ಇವಾಗ ಸೌಮ್ಯಕ್ಕರ ಮನೇಲಿ ಹಬ್ಬ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಬ್ಬ ಇರೋದು ದೊಡ್ಡ ಕಾಡ್ನೂರು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಇವನೇನು ಅಲ್ಲೇ ಕೂರ್ತಾವನ ಮ್ಯಾಗಡೆಯ ಶಶಿಕುಮಾರ್.
ಶೂ ಹಾಕತಾ ಇದ್ದ ವೆಂಕಿ ಇಲ್ಲ, ಅವರು ಎಲೆಕ್ಷನ್ನಲ್ಲಿ ಬ್ಯುಸಿ ಇದ್ದಾರೆ. ಸೊ ಹಂಗಾಗಿ ನನ್ನ ತಮ್ಮನ ಬರಕ್ಕೆ ಹೇಳ್ಕೊಂಡಿದ್ದೆ.
ಕಾನೂನು ಸ್ಕೂಲಿಗೆ ಬಿಟ್ಟು ಹೋಗದ.
ನಾನು, ಗಾನವ್, ಚರಿ, ನನ್ನ ತಮ್ಮ, ನಮ್ಮ ಅಣ್ಣ, ನಮ್ಮ ಅತ್ತೆ ಮಗ, ಇಷ್ಟು ಜನ.
ಆ ಸರಿಯಾಗಿ ಬಿಡು, ಏನೈತ?
ಮತ್ತು ಅಲ್ಲಿ ಅನಿತಾ ಆಂಟಿ, ಶೈಲಕ್ಕೆಲ್ಲ ಬರ್ತಾರೆ, ತೋರಿಸ್ತೀನಿ. ಸೊ ನಾವು ಹೋಗ್ಬಿಟ್ಟು ಬರೋಣ ಅಂತ. ಇವಾಗ time five thirty, five thirty ಆಗಿಲ್ಲ ಇನ್ನು, ಫೈವ್ ಫಿಫ್ಟಿ.
ನೀ ಯಾರು ನೀನು?
ಸೊ ಹೋಗಿ ಹೋಗೋಕ್ಕೆ ಒನ್ ಅವರ್ ಬೇಕಂತೆ, ಒಂದು ಸಿಕ್ಸ್ ತರ್ಟಿ ಅಷ್ಟರಲ್ಲಿ ಹೋಗ್ತೀವಿ ಅಂತ ಅಂದ್ಕೊಂಡಿನಿ.
ಶಿವರಾಜ್ ಕುಮಾರ್. ನೀನು ಯಾರು ನೀನು?
ಸೊ ಹೋಗಿ, ಹಾಂ ಇವನೇ ನಮ್ಮ ಮನೆ. ಈಗ ನಾವು ಇಷ್ಟು ಜನ ಹೋಗಿ ಹೋಗ್ತಾ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಅನ್ಲಾಕ್ ಮಾಡೋಣ ಹಿಂಗೆ ಏನಾರ ಇಟ್ಕೊಂಡಿರೋ ನೀವು.
ಇನ್ನೂ ಅಲ್ಲಿ ಅವ್ರನ್ನ ಪಿಕಪ್ ಮಾಡಬೇಕು, ಸೊ ಅಲ್ಲಿ ಮಾಡ್ತೀವಿ.
ಆಂಟಿ ಬಂದ್ರಾ? ಅಕ್ಕ ಬಂದ್ರಾ?
ಏ ಬೆಳಕೆ ಚೆನ್ನಾಗಿ ಬೀಳ್ತಾ ಇಲ್ಲ.
ಸ್ಟಾರ್ಟ್ ಮಾಡಿದ್ಲು ವಿಡಿಯೋ ಮಾಡ
ಅಲ್ಲಿ ಮಾಡೋದೇ ಮರ್ತ್ಬಿಟ್ಟೆ ಕಾರಲ್ಲಿ.
ಮಾಡ್ಬೇಕಿತ್ತಾನೆ
ಅದೇ ನೋಡೋರು ಬೇರೆ ತುಂಬ ಜನ ಇರ್ತಾರೆ ನನ್ನ ವ್ಲಾಗ್.
ನಾವು ಬರೋಷ್ಟರಲ್ಲಿ ಸಿಕ್ಸ್ ಫಾರ್ಟಿ ಫೈವ್ ಏನೋ ಆಗಿತ್ತು. ಇನ್ನೂ ಪೂಜೆ ಮಾಡಿರಲಿಲ್ಲ, ಹಾಗಾಗಿ ಕೂತಿದ್ವಿ. ಪೂಜೆ ಆದ ತಕ್ಷಣ ಊಟ ಮಾಡಿಕೊಂಡು ಬೇಗನೆ ಹೊರಟ್ವಿ. ನಾವೇನಲ್ಲಿ ತುಂಬ ಹೊತ್ತಿರಲಿಲ್ಲ, ಬೇಗ ಊಟ ಮಾಡ್ಕೊಂಡು ರಿಟರ್ನ್ ಹೊರಟ್ವಿ.
ಆಯ್ತು ಅನ್ಸುತ್ತೆ.
ಜಾಸ್ತಿ ತಿರುಗಿಸ್ಬೇಡ. ಚೆರಿ ಚೆರಿ ಎಲ್ಲೈತೆ ಎಲ್ಲೈತದು?
ಆ ಸ್ಕೇಲ್ ಏನೋ ಕಾಲಡಿ ಅವನ ಅಲ್ಲಿ ಇಲ್ಲೊಂದು ಅಲ್ಲೊಂದು ಅಲ್ಲೊಂದು.
ಅಯ್ಯೋ, ಎಲ್ಲ ತಲೆ ಬಿದ್ದು ಜಲಾಡ್ತಿರ್ತಾವೆ, ಇವನು ಎಸ್ತಿರ್ತಾನೆಲ್ಲ. ಎಸ್ ಗಾಯ್ಸ್, ಫೈನಲಿ ಸೌಮ್ಯಕ್ಕವ್ರ ಮನೆಯಿಂದ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಹಾಂ, ಅವ್ರನ್ನ ಅಲ್ಲೇ ಅವ್ರ ಮನೆ ಹತ್ರ ಡ್ರಾಪ್ ಮಾಡಿ ನಾನು ಮನೆಗೆ ಬಂದು, ನಮ್ಮ ಅಣ್ಣ ನನ್ನ ತಮ್ಮ ಹೋದರು. ಸ್ವಲ್ಪ ಹೊತ್ತು ಕೂತಿದ್ದು ಹೋದರು. ಚೆರ್ರಿಗೆ ಊಟ ಮಾಡಿಸಿ ಚೆರಿ ಮತ್ತು ಗಾನವನ್ನು ಮಲಗಿಸಿದ್ವಿ. ಎಸ್, ಚೆರಿ ಮತ್ತು ಗಾನವನ್ನು ಮಲಗಿಸ್ದೆ. ಇವಾಗ time already twelve o'clock ಆಗಿದೆ. ಇವಾಗ ನಾನು ಮಲ್ಕೋಬೇಕು ಅಷ್ಟೇ ಗಾಯ್ಸ್ ಇವತ್ತಿನ ವಿಡಿಯೋ. ನಾವು ಊಟ ಎಲ್ಲ ಮಾಡ್ಕೊಂಡು ಬರೋಷ್ಟರಲ್ಲಿ ಒಂದು ಟೆನ್ ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ. ಟೆನ್ ಓ ಕ್ಲಾಕ್ ಅಷ್ಟರಲ್ಲಿ ಚನ್ನರಾಯಪಟ್ಟಣ ಬಂದ್ವಿ. ಇನ್ನು ವೆಂಕಿ ಬಂದಿಲ್ಲ, ಎಷ್ಟೊತ್ತಿಗೆ ಬರ್ತಾನ ಗೊತ್ತಿಲ್ಲ. ವೆಂಕಿ ಎಷ್ಟೊತ್ತಿಗೆ ಬರ್ತಾನೆ ಗೊತ್ತಿಲ್ಲ. ಸೊ ಇವಾಗ ನಾವು ಮಲ್ಕೊಳ್ಳೋದು. ಎಸ್ ಗೈಸ್, ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.